ಇತ್ತೀಚೆಗೆ ಆತ್ಮಹತ್ಯೆ ಮಾಡಿಕೊಂಡ ಬೈಂದೂರು ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಯ ಮನೆಗೆ ಬೈಂದೂರು ಶಾಸಕರಾದ ಗುರುರಾಜ್ ಗಂಟಿಹೊಳೆಯವರು ಭೇಟಿ ನೀಡಿದರು.
ನನ್ನ ಮಗು, ನನ್ನ ಮಗ, ಅಪ್ಪಯ್ಯ, ನನ್ನ ಮಗ ಆದೆ, ನನ್ನ ಮಗ ಆದೆ. ಅಯ್ಯೋ, ನನ್ನ ಮಗ ಆದ ಸರ್. ನನ್ನ ಮಗ ಗೊಂಬಿ ಮಗ ಸರ್. ಅಯ್ಯೋ, ನನ್ನ ಮಗ ಗೊಂಬಿ ನಮ್ನಿದೆ ಸರ್. ಒಂದೇ ಒಂದು ಮಾತಾಡೋದಿಲ್ಲ ಸರ್. ಎಷ್ಟು ಅಣ್ಣ ತಮ್ಮ ಜಗಳ ಮಾಡ್ಬೇಕು. ಇವತ್ತು ನೀವೇನಾದ್ರು ಹೇಳ್ತಾ ಇರ್ತ, ಅವ್ನು ನನ್ನ ಹತ್ರ ಬಂದು ಹೇಳ್ದ, ಪಾಪ ತಮ್ಮ ನನಗೆ ನಾ ಹೇಳ್ದೆ, ದೊಡ್ಡ ಮಗ, ನೀ ದೊಡ್ಡವರ ಮಗ ಅಷ್ಟು ಅದು ಅಡ್ಡಿಲ್ಲ ಪಾಪ. ನಾನು ಅವನು ಇವನು ನಾನೇ ಇದು ಮಾಡ ನಾನು ಹೇಳೋದು, ಮಗ, ನೀನು ಇನ್ನು 2 ವರ್ಷ ಆದ್ಮೇಲೆ ತಮ್ಮನೂ ಸಾಲಿ ಕಳ್ಸು, ನಿನ್ನ ಜವಾಬ್ದಾರಿ ಅದು. ಹೌದು ಪಾಪ, ಆಗಿಲ್ಲ ಅಷ್ಟು ಇವನಿಗೆ ಗೊತ್ತುಂಟು ನೋಡಿ ಸರ್. ಅವ್ರು ಎಷ್ಟು ಒಳ್ಳೆ ಇದ್ರಂತೆ ಇಡೀ ಊರೇ ಹೇಳೋದು ಸರ್. ನನ್ನ ಮಕ್ಕಳು ಮುದ್ದು ಅಂಗಡಿಗೆ ಅವ್ರು ಹಂಗೆ ಅಣ್ಣ ಪಡ್ಸೈತೆ ಅಂತ, ನಿನ್ನ ಮಕ್ಳು ಏಳು ಹುಟ್ಟಿದವರು, ಅಯ್ಯೋ ಎಷ್ಟು ಒಳ್ಳೆ ಮಕ್ಕಳು.
ಶಾಲೆಯ ಮುಖ್ಯೋಪಾಧ್ಯಾಯರು ಟಿಸಿ ನೀಡದೆ ಸತಾಯಿಸಿದ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿ ಆತ್ಮಹತ್ಯೆ ಮಾಡಿಕೊಂಡಿದ್ದ. ಇಂದು ವಿದ್ಯಾರ್ಥಿಯ ಮನೆಗೆ ಶಾಸಕರು ಭೇಟಿಯಿತ್ತು ದುಃಖತಪ್ತ ಕುಟುಂಬಕ್ಕೆ ಸಾಂತ್ವನ ಹೇಳಿದರು.
ನನ್ನ ಮಗ ಹೋದ, ನನ್ನ ಮಗ, ನನ್ನ ಮಗ, ಅಯ್ಯೋ ನನ್ನ ಮಗನೇ, ನಿತಿನ, ನನ್ನ ಮಗನೇ, ನನ್ನ ಮಗ. ನಾವು ಓದಿ ನೋಡಿದಾಗ ನನ್ನ ಮಗು ಬೇಕು, ನನ್ನ ಮಗು, ನನ್ನ ಮಗು ಅಂತೆ ನನ್ನ ಮಗ.
ಎಲ್ಲರೂ ದುಃಖ ಮಾಡ ಅವನ ಸಣ್ಣನಿಗೆ ಏನು ಅರ್ಥ ಆಗ್ತದೆ? ಅವನ ಹೆದರ್ಕೊಂಡು ಶುರು ಮಾಡ್ತಾ ಅವನೆಲ್ಲ ಅಂತ ಅವನಿಗೆ ಹುಷಾರಿದ್ದ, ನೀವು ಅವನಿಗೆ ಒಂಚೂರು ಇದು ಕೊಡಿ ಎಲ್ಲ ಒಟ್ಟಿಗೆ ಎಲ್ಲ ಹಿಂಗೆ ಕೊರಗ್ತಾ ಕೂತ್ಕೊಂಡ್ರೆ ಅವ ಏನು ಎಣ್ಸೋ ಶುರು ಮಾಡ್ರೆ ಕಡೆಗೆ ಗಟ್ಟಿ ಇದ್ದನ್ನು ಸಮಾಧಾನ ಮಾಡ್ತೀರಿ. ಸಮಾಧಾನ ಮಾಡ್ತಾರೆ. ಮನೆಯವರಿಗೆಲ್ಲ ಬೇಕು ಏನು ಮಾಡೋದು? ಇದು ಯಾರಿಗಾರು ಕೈಯಾಗಿದ್ದದ? ಯಾರಿಗೆ ಒಬ್ರಿಗೆ ಗೊತ್ತಿದ್ರು ನಿಮ್ಗೆ ಹಿಂಗೆ ಬಿಡ್ತಿದ್ರೆ ಮಕ್ಕಳ ಜನರ.
ಅಯ್ಯೋ, ನನ್ನ ಮಗು ಅಂತೆ ಸರ್, ನನ್ನ ಮಗು ಬಿಟ್ಟೆ.
ಆ ನೋವು ಅದು ಶಾಶ್ವತ. ಅದು ನಾವು ಯಾರು ಹೇಳಿದ್ರೆ ಎಂತ ಮಾಡೋಕ್ಕಾಗ್ತದೆ? ಮುಗೀತಾ, ಮುಂದೆ ಏನು ಮಾಡ್ಕೊಂಡು ಆಲೋಚನೆ ಮಾಡ್ತಾರೆ.
ನನ್ನ ಮಗ, ಅಯ್ಯೋ, ನಿದ್ದೆ ಬರ್ತಿಲ್ಲ ನನ್ನ ಮಗ.